ಕಂಡಕ್ಟರ್ ಮೇಲೆ ಮರಾಠಿಗರ ದರ್ಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಬಸ್ಗೆ ಮಸಿ ಬಳಿದು MES ಪುಂಡರು ಪುಂಡಾಟವನ್ನ ಮೆರೆದಿದ್ದಾರೆ. ಬಸ್ ಸಿಬ್ಬಂದಿಗೆ ನಾಡಧ್ವಜ ನೀಡಿದ ಕರವೇ ಸದಸ್ಯರು, ಜೈ ಕರ್ನಾಟಕ ಘೋಷಣೆ ಕೂಗಿಸಿದ ಕರವೇ ಕಾರ್ಯಕರ್ತರು. ಕಂಡಕ್ಟರ್ ಮೇಲೆ ಮರಾಠಿಗರ ದರ್ಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಬಸ್ಗೆ ಮಸಿ ಬಳಿದು MES ಪುಂಡಾಟವನ್ನ ಮೆರೆದಿತ್ತು ನಿನ್ನೆ. ಮಹಾಪುಂಡರ ದೌರ್ಜನ್ಯಕ್ಕೆ ಕರವೇ ಪ್ರತ್ಯುತ್ತರವನ್ನ ಕೊಟ್ಟಿದೆ. ನೋಡಿ, ಮಹಾರಾಷ್ಟ್ರದ ಬಸ್ಸನ್ನ ತಡೆದು ಮಸಿ ಬಳಿದಿದ್ದಾರೆ ಕರವೇ ಕಾರ್ಯಕರ್ತರು. ಇದು ಹೆಂಗಾಗ್ತಾ ಇದೆ ಅಂತ ಅಂದ್ರೆ, ಇಲ್ಲಿ ಬರುವಂತ ಮಹಾರಾಷ್ಟ್ರದ ಬಸ್ಗಳಿಗೆ ಕರವೇ ಕಾರ್ಯಕರ್ತರು ಮಸಿ ಬಳಿತಾರೆ, ಕಂಡಕ್ಟರ್ಗಳಿಗೆ ಮಸಿ ಬಳಿತಾರೆ. ಅದಕ್ಕೆ ಅವರಲ್ಲಿ ಪ್ರಚೋದನೆಗೊಂಡು ಅವರು ಅಲ್ಲಿ ಕರ್ನಾಟಕದ ಬಸ್ಗಳಿಗೆ ಮಸಿ ಬಳಿತಾರೆ, ಕನ್ನಡದ ಕಂಡಕ್ಟರ್ಗಳನ್ನ ಹಲ್ಲೆ ಮಾಡ್ತಾರೆ ಅಥವಾ ಇನ್ನೇನೋ ಮಾಡಿಸ್ತಾರೆ. ಇದು ಹೀಗೆ ನಡೀತಾ ಇದೆ, ದ್ವೇಷ ಜಾಸ್ತಿನೇ ಬೆಳೀತಾ ಇದೆ. ಆದರೆ ಇದಕ್ಕೆ ಬ್ರೇಕ್ ಹಾಕೋದು ಯಾವಾಗ ಅನ್ನೋದು ಒಂದು ಪ್ರಶ್ನೆ. ಅವರು ಅಲ್ಲೊಂದು ಥರ ಘೋಷಣೆಯನ್ನ ಕೂಗಿಸ್ಕೊಳ್ತಾರೆ, ಇತ್ತ ಮಹಾರಾಷ್ಟ್ರದ ಬಸ್ಗಳಲ್ಲಿರುವಂಥ ಕಂಡಕ್ಟರ್ಗಳು ಡ್ರೈವರ್ಗಳ ಬಳಿ ಮತ್ತೊಂದು ರೀತಿಯಲ್ಲಿ ಘೋಷಣೆಯನ್ನ ಕೂಗಿಸ್ತಾರೆ. ಈ ಒಂದು ದ್ವೇಷ ಭಾವನೆ ಇದು ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಹಾಗಾಗಿನೇ ಎರಡೂ ರಾಜ್ಯದ ರಾಜ್ಯ ಸರ್ಕಾರಗಳು ಇದಕ್ಕೆ ಎಂಟ್ರಿ ಕೊಡಬೇಕಾಗುತ್ತೆ. ಇಲ್ಲ ಅಂತ ಅಂದ್ರೆ ಇದೇ ರೀತಿಯಾಗಿ ದ್ವೇಷ ಬೆಳೀತಾನೆ ಹೋಗುತ್ತೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಶೋಕ್. ಅಶೋಕ್, MES ಪುಂಡಾಟ ಜೋರಾಗಿನೇ ನಡೀತಾ ಇದೆ. ಇದರ ಜೊತೆಗೆ ಇಲ್ಲಿ ನಮ್ಮ ಕರವೇ ಕಾರ್ಯಕರ್ತರು ಕೂಡ ಮಹಾರಾಷ್ಟ್ರದ ಬಸ್ಗಳನ್ನ ಹಿಡ್ಕೊಂಡು ಮಸಿ ಬಳಿತಾ ಇದ್ದಾರೆ, ಕಂಡಕ್ಟರ್ಗಳಿಗೆ ಮಸಿ ಬಳಿತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇದು ಹೀಗೆ ಕಂಟಿನ್ಯೂ ಆದ್ರೆ ಕತೆ ಏನು ಅಂತ?
ರಾಮ್, ನಿಜಕ್ಕೂ ಏನಂದ್ರೆ ಇದೊಂದು ದುರ್ದೈವ ಸಂಗತಿ. ಯಾಕಂದ್ರೆ ಮಹಾರಾಷ್ಟ್ರದ ಪುಂಡ್ರು ಏನು ಪುಂಡಾಟಿಕೆ ಇದೇ ಮೊದಲೇನಲ್ಲ, ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಈ ರೀತಿಯ ಬಸ್ಗಳಿಗೆ ಏನು ಮಸಿ ಬಳಿಯಂತಾಗಿರ್ಬೋದು, ಕಲ್ಲೊಡೆಯಂತ ಕೆಲಸಗಳನ್ನಾಗಿರ್ಬೋದು ಈ ಹಿಂದೆ ಏನು ಮಹಾರಾಷ್ಟ್ರದ ಪುಂಡ್ರು ಒಂದು ನಡೆಸ್ತಾ ಬಂದಿದ್ರು. ಇದೀಗ ಮತ್ತೆ ಅದೇ ಪುನರಾವರ್ತನೆ ಆಗಿರುವಂತದ್ದು. ನಿನ್ನೆ ಅಷ್ಟೇ ಏನು Bagalkote ಜಿಲ್ಲೆ ಇಳಕಲ್ ಡಿಪೋಗೆ ಸಂಬಂಧಪಟ್ಟಂತ ಒಂದು ಬಸ್ಸು ಸೊಲ್ಲಾಪುರಕ್ಕೆ ಹೋಗಿರುತ್ತೆ. ಬೆಳಗ್ಗೆ ವಾಪಸ್ ಬರ್ಬೇಕಾದ್ರೆ ಅವರೊಂದು ಕರ್ನಾಟಕದ ಮತ್ತೆ ಸೊಲ್ಲಾಪುರ ಏನು ಮಹಾರಾಷ್ಟ್ರ ಗಡಿ ಭಾಗದಲ್ಲಿ ಅದನ್ನ ಬಸ್ಸನ್ನು ನಿಲ್ಲಿಸಿ ಆ ಬಸ್ಸಿನ ಮೇಲೆ ಜೈ ಮಹಾರಾಷ್ಟ್ರ ಅನ್ನೋ ಒಂದು ಏನು ಬೋರ್ಡನ್ನು ಬರ್ಸಿದ್ರು. ಅದಲ್ಲದೆ ಅಲ್ಲಿ ಇರುವಂತಹ ಏನು ಚಳಿಗೆರೆ ಅಂತ ಏನು ಚಾಲಕರಿದ್ದಾರೆ, ಅವ್ರನ್ನ ಕರೆಸಿ ಕೆಳಗಿಳಿಸಿ, ಒತ್ತಾಯಪೂರ್ವಕವಾಗಿ ಕೆಳಗಿಳಿಸಿ ಅವರಿಂದ ಜೈ ಮಹಾರಾಷ್ಟ್ರ ಅನ್ನೋ ಒಂದು ಘೋಷಣೆ ಕೂಗಿಸ್ತಾರೆ.
ಇದರಿಂದ ಬೇಸತ್ತಂತ ಏನು ಚಾಲಕ ಚಳಿಗೇರಿ ಇದ್ದಾರೆ, ಅವರು ಸ್ಟೇಟ್ಮೆಂಟ್ ಕೂಡ ಮಾಡಿರುವಂತದ್ದು. ಇದು ಕರ್ನಾಟಕ ಮಹಾರಾಷ್ಟ್ರ ಅನ್ನೋದಿರೋದಿಲ್ಲ, ಜೈ ಭಾರತ ಅನ್ನುವಂಥದ್ದು ಎಲ್ಲರೂ ಕೂಡ ಒಂದೇ ಆಗಿರ್ಬೇಕು. ಆದ್ರೆ ಇವರು ಒತ್ತಾಯಪೂರ್ವಕವಾಗಿ ನಮ್ಮ ಕೈಯಿಂದ ಈ ರೀತಿ ಅನ್ಸೋದು ತಪ್ಪು ಅನ್ನೋ ಒಂದು ಬೇಸರದ ಭಾವನೆಯನ್ನು ವ್ಯಕ್ತಪಡಿಸಿದ್ರು. ಇವತ್ತು ನಿನ್ನೆಯಿಂದ ಏನು ನಿನ್ನೆ ಏನು 2 ದಿನದಿಂದ ಇದು ಏನು ಘಟನೆ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು bagalkote ಮಹಾರಾಷ್ಟ್ರದಿಂದ ಬಾಗಲಕೋಟೆಗೆ ಬಂದಂತ ಬಸ್ಸನ್ನ bagalkote ತಾಲೂಕಿನ ಏನು ಸಂಗಮ್ ಕ್ರಾಸ್ ನಲ್ಲಿ ನಿಲ್ಲಿಸಿದಂತ ಕರವೇ ಕಾರ್ಯಕರ್ತರು ಏನು ತಿರುಗೇಟು ನೀಡುವಂತ ಕೆಲಸ ಮಾಡಿರುವಂತದ್ದು. ಯಾಕಂದ್ರೆ ಅವ್ರನ್ನ ಚಾಲಕನನ್ನ, ಮಹಾರಾಷ್ಟ್ರ ಚಾಲಕನನ್ನ ಕೆಳಗಿಳಿಸಿ ಅವರಿಂದ ಜೈ ಕರ್ನಾಟಕ ಜೈ ಕನ್ನಡ ಅನ್ನುವಂತ ಏನು ಅನಿಸುವ ಮೂಲಕ ಮತ್ತೆ ಮಹಾರಾಷ್ಟ್ರಕ್ಕೆ ತಿರುಗೇಟು ನೀಡಿದ್ದಾರೆ. ಅದಲ್ಲದೆ ಈ ರೀತಿಯ ಘಟನೆಗಳು ಪುನಃ ಪುನಃ ಪರಿವರ್ತನೆ ಏನು ಪುನರಾವರ್ತನೆ ಆದ್ರೆ ಇದು ತೀವ್ರ ಏನು ಒಂದ್ ರೀತಿ, ಯಾಕಂದ್ರೆ ಎರಡು ರಾಜ್ಯಗಳು ಪರಸ್ಪರ ಭಾವೈಕ್ಯತೆಯಿಂದ ಇರಬೇಕಾಗತ್ತೆ. ಯಾಕಂದ್ರೆ ನಾವೆಲ್ಲರೂ ಕೂಡ ಭಾರತದಲ್ಲಿರುವಂತದ್ದು, ನಮ್ಗೆ ಭಾರತ ಒಂದೇ ಮುಖ್ಯ ಆಗುತ್ತೆ. ಇಲ್ಲಿ ಈ ರೀತಿಯ ಘಟನೆಗಳು ನಡೀತಾ ಇದ್ರೆ ಜನಸಾಮಾನ್ಯರಿಗೂ ಕೂಡ ಇದು ತೊಂದರೆ ಆಗುತ್ತೆ. ಸರ್ಕಾರಗಳ ಮಧ್ಯೆ ಇದನ್ನು ಕೂತ್ಕೊಂಡು ಬಗೆಹರಿಸುವಂತ ಕೆಲಸ ಕೂಡ ಮಾಡ್ಬೇಕಾಗತ್ತೆ. ರಾಮ್.
Thank you Ashok ತಮ್ಮೆಲ್ಲ ಮಾಹಿತಿಗಾಗಿ.